ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತೀರಾ ಹರ್ಷಚಿತ್ತನಾಗಿ ಯಾವುದಾದ್ರೂ ಒಂದು ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ಯಾವುದೋ ಒಂದು ಸಂತೋಷದ ವಿಷಯವನ್ನು ಹೇಳ್ತೀನಿ ಅಂತಲೇ ಅರ್ಥ. ಹಾಗಂತ ತಾವು ಪರಿಭಾವಿಸಬೇಕು. ಏಕೆಂದರೆ ಕಳೆದ 3 ದಿನಗಳಿಂದ ಕಾಶ್ಮೀರದಲ್ಲಿ ನಡೆದಂಥ ಹತ್ಯಾಕಾಂಡದಿಂದಾಗಿ, ನರಮೇಧದಿಂದಾಗಿ ತೀವ್ರ ಹತಾಶೆ, ತೀವ್ರ ಅಸಹಾಯಕತೆ, ತೀವ್ರ ವೇದನೆಯಿಂದ ಸಂಚಿಕೆಗಳನ್ನು ಮಾಡಿದ್ದೆ. ಭಾಳಷ್ಟು ಜನ ಹೇಳ್ತಾರೆ, ನೀವು ಭಾಳ ಸಮಚಿತ್ತರಾಗಿ ಮಾತಾಡಬೇಕು, ಈ ರೀತಿ ಭಾವೋದ್ವೇಗಕ್ಕೆ ಒಳಗಾಗಬಾರ್ದು, ಘಟನೆಗಳು ನಡೀತಿರ್ತವೆ, ಹೋಗ್ತಿರ್ತವೆ, ಬರ್ತಿರ್ತವೆ, ನೀವು ಅದಕ್ಕೆ ಆ ರೀತಿ ಮನಸಾರೆ ಮಾಡಲಿಕ್ಕೆ ಹೋಗಬಾರ್ದು ಅಂತಾರೆ. ನಾನೊಬ್ಬ ಆ್ಯಂಕರ್ ಅಲ್ಲ, ನಾನೊಬ್ಬ ಸ್ಥಿತಿಗತಿಗಳನ್ನು ಅವಲೋಕಿಸಿ ಅನುಭವಿಸಿ ಅದನ್ನು ತಮ್ಮ ಜೊತೆ ಸಂವಾದಿಸುವಂಥ ವ್ಯಕ್ತಿ. ನಾನು ಒಬ್ಬ ಜನಸಾಮಾನ್ಯ. ಹೀಗಾಗಿ ನನ್ನಲ್ಲೂ ಹತಾಶೆಗಳಿರ್ತವೆ, ನನ್ನಲ್ಲೂ ಅಸಹಾಯಕತೆ ಇರುತ್ತೆ, ನನಗೂ ಸಂತೋಷ ಆಗತ್ತೆ. ಹೀಗೆ ಸಂತೋಷ ಆದಂಥ ಘಟನೆಯ ಸಂದರ್ಭದಲ್ಲಿ ತಮ್ಮೆದುರಿಗೆ ಇವತ್ತು ಸಂಚಿಕೆಯನ್ನು ಅರ್ಪಿಸ್ತಾ ಇದ್ದೇನೆ. ಏನು ವಿಷಯ? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಮ ಹದ್ದುಬಸ್ತಿನಲ್ಲಿರಿ, ನಿಮ್ಮ ವ್ಯಾಪ್ತಿಯನ್ನು ಮೀರಿ ಯಾವುದೇ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ಳಬೇಡಿ. ಹಾಗಂತ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಅಫಿಡವಿಟನ್ನು ಸಲ್ಲಿಸಿದೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, 8 ಏಪ್ರಿಲ್ 2025ನೇ ತಾರೀಕು ಪಾಸ್ ಆಗಿರುವಂಥ ವಕ್ಫ್ ಬಿಲ್ ಏನಿದೆ ಅದನ್ನು ಚಾಲೆಂಜ್ ಮಾಡಿ ಸುಮಾರು 70 ಪಿಟಿಷನ್ಗಳು ಸುಪ್ರೀಂ ಕೋರ್ಟ್ನಲ್ಲಿದ್ದಾವೆ. ಅಲ್ಲಿ Chief Justice of India Justice Sanjiv Khanna ಪೀಠದಲ್ಲಿ, ತ್ರಿಸದಸ್ಯ ಪೀಠದಲ್ಲಿ ಇದರ ಕುರಿತು ವಿಚಾರಣೆ ನಡೀತಾ ಇದೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು ವಾರದ ಸಮಯವನ್ನು ಕೊಟ್ಟು ನೀವು ಸರ್ಕಾರದ ಧೋರಣೆಯನ್ನು ಅದರ ಕುರಿತಾದಂಥ ಒಂದು ಅಫಿಡವಿಟನ್ನು ಸಲ್ಲಿಸಿ ಅಂತ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾಗೆ ಹೇಳಿದರು. ತುಷಾರ್ ಮೆಹ್ತಾಗೆ ಅವ್ರು ಹೇಳಿದ್ರು ಅನ್ನೋಕ್ಕಿಂತ ತುಷಾರ್ ಮೆಹ್ತಾನೇ ಹೇಳಿದರು, ನಮಗೊಂದು ವಾರದ ಗಡುವನ್ನು ಕೊಡಿ, ನಾವು ಸರ್ಕಾರದ ನೀತಿ ಏನಿದೆ ಅದರ ಕುರಿತಾಗಿ ತಮಗೆ ಸ್ಪಷ್ಟನೆಯನ್ನು ಕೊಡ್ತೀವಿ. ಹೇಗೆ ನಿಮಗೆ ಇಲ್ಲಿ ಬಂದಿರುವಂಥ ಪಿಟಿಷನ್ಗಳು ದಾರಿ ತಪ್ಪಿಸ್ತಾ ಇದ್ದಾವೆ ಅಂತ ಖಚಿತಪಡಿಸ್ತೀವಿ ಅಂತ ಹೇಳಿದರು. ಇದು ಟೋಟಲಿ ದಾರಿ ತಪ್ಪಿಸುವ ಕೆಲಸವೇ. ನ್ಯಾಯಾಂಗವನ್ನು ದಾರಿ ತಪ್ಪಿಸಲಿಕ್ಕೆ ಈ ದೇಶದಲ್ಲಿ ಒಂದಷ್ಟು ಜನ ವಕೀಲರು, ಒಂದಷ್ಟು ಆರ್ಗನೈಸೇಷನ್ಗಳು, NGOಗಳು ಕಾದು ಕೂತಿರ್ತವೆ. ಸರ್ಕಾರ ಯಾವುದೇ ತೀರ್ಮಾನ ತೆಗೆದುಕೊಂಡ ತಕ್ಷಣ ಅವರು ಕೋರ್ಟ್ ಬಾಗಿಲು ಹೋಗಿ ಬಾಗಿಲು ಪಡೀತಾರೆ. ಮತ್ತು ಅವರ ತಾಕತ್ತು ವಶೀಲಿ ಬಾಜಿ ಹೇಗಿರುತ್ತೆ ಅಂದರೆ, ಇವತ್ತು ಅನುಚ್ಛೇದವನ್ನು ಇಟ್ಕೊಂಡು ಕಾಯ್ದೆ ಪಾಸಾಗಿರುತ್ತೆ, ನಾಳೆ ಬೆಳಗ್ಗೆ ಕೋರ್ಟ್ನಲ್ಲಿ ಅದರ ವಿಚಾರಣೆ ಬರುತ್ತೆ. ಇದು ಕೂಡ ಹಾಗೆ ಆಗಿರೋದು. Abhishek Manu Singhvi, Kapil Sibal, Jamiat Ulema Hind, Muslim personal law board, ಎಲ್ಲರ ಟಾರ್ಗೆಟ್ ಒಂದೇ. ಏನು ಟಾರ್ಗೆಟ್ಟು? ರಾಜಕಾರಣಿ ಹಾಗೂ ವಕೀಲರಾಗಿರುವಂಥ ಈ ಬಹುಪಾತ್ರಧಾರಿಗಳೇನಿದಾರಲ್ಲ ಛದ್ಮವೇಷದಲ್ಲಿ, ಅವರದು ಮುಸಲ್ಮಾನರನ್ನು ಓಲೈಸಬೇಕು ಅನ್ನುವಂಥ ತಂತ್ರ. ಇನ್ನು ಈ Muslim personal law board, Jamiat Ulema Hind ಇವೆಲ್ಲ ಏನಿದಾವಲ್ಲ, ಇವರ ಟಾರ್ಗೆಟ್ ಏನಪ್ಪ ಅಂತಂದ್ರೆ ತಾವು ಹೊಡ್ಕೊಂಡಿರುವಂಥ ಆಸ್ತಿ ತಮ್ಮದೇ ಆಗಿರಲಿ, ಅದನ್ನು ಸರ್ಕಾರ ಕಸ್ಕೋಬಾರ್ದು ಅಂತ. ಅದಕ್ಕೆ ನ್ಯಾಯಾಂಗವನ್ನು ದಾರಿ ತಪ್ಪಿಸ್ಲಿಕ್ಕೆ ಎಲ್ಲ ರೀತಿಯ ಕುತಂತ್ರಗಳನ್ನು ಮಾಡ್ತಾಯಿದ್ರು. ಅದಕ್ಕಾಗಿ ಈಗ ಅಫಿಡವಿಟ್ ಸಲ್ಲಿಸಬೇಕಾದಂಥ ಅಗತ್ಯತೆ ಇತ್ತು. ಒಂದು ಹಂತದಲ್ಲಿ ವಿಚಾರಣೆ ನಡೆಯುವಾಗ ತುಷಾರ್ ಮೆಹ್ತಾ ಅವರು ಅವತ್ತಿನ ದಿವಸ ಸ್ವಲ್ಪ ಹಿನ್ನಡೆಯನ್ನು ಕಾಣುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಇವ್ರ ಕಡೆ ಒಂದು 70 ಜನ ವಕೀಲರು, ಪಾಪ ಈ ಕಡೆ ತುಷಾರ್ ಮೆಹ್ತಾ ಜೊತೆ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡ್ತಾ ಇದ್ದಂಥ ವಕೀಲರು. ಆದರೆ ಈಗ ಯಾವ ಅಫಿಡವಿಟನ್ನು ಸಲ್ಲಿಸಲಾಗಿದೆಯೋ ಈ ಅಫಿಡವಿಟನ್ನು ಇಟ್ಟುಕೊಂಡು ಏನಾದರೂ ಚೀಫ್ ಜಸ್ಟಿಸ್ ಕೂತ್ಕೊಂಡ್ರೆ ಅವರ ಸಂದಿಗ್ಧತೆಯನ್ನು ನಾನಂತೂ ಶಬ್ದದಲ್ಲಿ ಬಣ್ಣಿಸಲಾರೆ. ಯಾವ ಕಾಲಘಟ್ಟದಲ್ಲಿ ಇದು ನಡೀತಾ ಇದೆ ಫಸ್ಟ್ ಆಲೋಚನೆ ಮಾಡಿ. ಒಂದು ಕಡೆ ಕಾಶ್ಮೀರದಲ್ಲಿ ನಡೆದಂಥ ಹಿಂದೂಗಳ ನರಮೇಧ, ಮತ್ತೊಂದು ಕಡೆ ವಕ್ಫ್ ಕಾಯ್ದೆ ಹೆಸರಿನಲ್ಲಿ ನಡೀತಾ ಇರುವಂಥ ಬೀದಿಯಲ್ಲಿ ನಡೀತಾ ಇರುವಂಥ ರಂಪಾಟ, ಮುರ್ಷಿದಾಬಾದು, ಮಾಲ್ಡಾ, ಪಶ್ಚಿಮ ಬಂಗಾಲು, ಹೈದರಾಬಾದು ನಡೀತಾ ಇರುವಂಥ ರಂಪಾಟ, ಒಂದು ಕಡೆ ಜಿಹಾದಿಗಳ ದುರ್ವರ್ತನೆ, ಮತ್ತೊಂದು ಕಡೆ ಹಿಂದೂಗಳ ಸೆಂಟಿಮೆಂಟು, ಮೂರನೇದಿದು ಎಲ್ಲಕ್ಕಿಂತ ಹೆಚ್ಚಾಗಿ ಜಗದೀಪ್ ಧನ್ಖಡ್ ಎನ್ನುವಂಥ ಈ ದೇಶದ ಉಪರಾಷ್ಟ್ರಪತಿ ನಿಮ್ಮ ಎಲ್ಲೆಯನ್ನು ಮೀರಬೇಡಿ ಅಂತ ಸುಪ್ರೀಂ ಕೋರ್ಟ್ಗೆ ತಾಕೀತು ಮಾಡಿರುವಂಥ ಸಂದರ್ಭ. ಇದರ ಕುರಿತಾಗಿ ನಾವು ಜಂಟಿ ಸದನವನ್ನು ಕರೆದು ಇವರಿಗೆ ಯಾವುದೇ ರೀತಿಯಾದ ಚೌಕಟ್ಟು ದಾಟಲಾರದ ಹಾಗೆ ಏನೇನು ಮಾಡಬೇಕು ಮಾಡಬೇಕು ಅಂತ ಹೇಳಿದಂಥ ಜಗದೀಪ್ ಧನ್ಖಡ್. ಇದರ ಮಧ್ಯೆ ಈಗ ಸಂಜೀವ್ ಖನ್ನಾ ಅವರು ವಿಚಾರಣೆ ನಡೆಸಬೇಕಾಗಿದೆ, ತೀರ್ಪನ್ನು ಕೊಡಬೇಕಾಗಿದೆ. ಅವರಿಗೆ ಗಡುವನ್ನು ಕೊಡಲಾಗಿದೆ. ನೋಡಿ ಕಾಲದ ಸ್ಥಿತಿ ಹೇಗಿರುತ್ತೆ, ಕಾಲಾಯ ತಸ್ಮೈ ನಮಃ ಅಂತ ಅದಕ್ಕೆ ಅಂತಾನೆ. ಅವರಿಗೂ ಕೂಡ ಗಡುವಿದೆ. 13ನೇ ತಾರೀಕು ರಿಟೈರ್ ಆಗಿ ಹೋಗ್ಬಿಡ್ತಾರೆ. 9ನೇ ತಾರೀಕಿನ ನಂತರ ಎರಡೆರಡು ರಜಾಗಳಿದ್ದಾವೆ. ಅದರ ನಂತರ ಬೇಸಿಗೆಯ ರಜೆ ಇದೆ. ಅದಾದ ಮೇಲೆ ಹೊಸ ಜಡ್ಜು 6 ತಿಂಗಳಿರ್ತಾರೆ BR Gavai ಅವರು. ಎಂಥ ಸಂದರ್ಭದಲ್ಲಿ ಬಂದಿದೆ ಪ್ರಕರಣ. ಈಗ ನಿಜವಾಗ್ಲೂ ವಕ್ಫ್ ಕಾಯ್ದೆ ಕುರಿತಾಗಿ ಸರ್ಕಾರದ ನಿಲುವನ್ನು ಹಿಡ್ಕೊಂಡು ಸಮರ್ಥಿಸಿಕೊಳ್ಳುವಂಥ ತುಷಾರ್ ಮೆಹ್ತಾ, ಇದನ್ನು ವಿರೋಧಿಸುವಂಥ ಕಪಿಲ್ ಸಿಬಲ್ ಬಣ, ಎಂಥ ಜಂಗಿ ಕುಸ್ತಿ ಅಂದರೆ ನಿಜಕ್ಕೂ ಇದನ್ನು ನಾವು ನೋಡಲೇಬೇಕು. ಯಾಕೆಂದರೆ ಈ ದೇಶದಲ್ಲಿ ಧರ್ಮ ಗೆಲ್ಲತ್ತಾ ಅಧರ್ಮ ಗೆಲ್ಲತ್ತಾ ಅಂತ ಸ್ಪಷ್ಟವಾಗಿ ಬಿಡಬೇಕು. ಈಗ ವಿಷಯಕ್ಕೆ ಫಸ್ಟ್ ಹೇಳ್ಬಿಡ್ತೀನಿ ಏನಂತೇಳಿ. ನಿನ್ನೆ ಅಫಿಡವಿಟನ್ನು ಸಲ್ಲಿಸಲಾಯಿತು. ತುಷಾರ್ ಮೆಹ್ತಾ ಅವರು ಅಫಿಡವಿಟನ್ನು ಸಲ್ಲಿಸಿದರು. 1323 ಪುಟಗಳ ಅಫಿಡವಿಟ್. ಈ ಅಫಿಡವಿಟ್ನ ಮುಖ್ಯ ಸತ್ವ ಏನಪ್ಪ ಅಂತಂದರೆ, ಯಾವುದೇ ಒಂದು ಕಾಯ್ದೆ ಮಾಡಿದ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಮೂರು ವಿಷಯಗಳನ್ನು ಪರಿಗಣಿಸಬೇಕಾಗತ್ತೆ. ಅದನ್ನೇ ಸುಪ್ರೀಂ ಕೋರ್ಟ್ ಕೂಡ ನೋಡಬೇಕು. ಮೊದಲನೇದಾಗಿ ಇದಕ್ಕೆ ಪಾಲಿಸಬೇಕಾದಂಥ ಶಿಷ್ಟಾಚಾರವನ್ನು ಪಾಲಿಸಲಾಗಿದೆಯಾ, ಪ್ರೋಸೆಸ್ ಪ್ರಕಾರ ಆಗಿದೆಯಾ, ಪ್ರೋಸೆಸ್ ಪ್ರಕಾರ ಮಾಡಿದಂಥ ಕಾನೂನಿದು. ಇದನ್ನು ಸಂಸತ್ತಿನಲ್ಲಿ ಇಡಲಾಗಿತ್ತು, ರಾಜ್ಯಸಭೆಯಲ್ಲಿ ಇಡಲಾಗಿತ್ತು, ರಾಷ್ಟ್ರಪತಿ ಬಳಿ ತೆಗೆದುಕೊಂಡು ಹೋಗಲಾಗಿತ್ತು, ಅದಕ್ಕಿಂತ ಮುಂಚೆ JPCಯನ್ನು ಘಟಿಸಲಾಗಿತ್ತು. ಎಲ್ಲವೂ ಕಾಯ್ದೆಶೀರಾಗಿರುವಂಥ ಕೆಲಸ. ಎರಡನೇದು, ಸಂವಿಧಾನದ ಆಶಯಕ್ಕೆ ಭಂಗವನ್ನು ತರುವಂಥ ಕಾನೂನ. ಸಂವಿಧಾನ ಆಶಯಕ್ಕೆ ಭಂಗ ತರುವಂಥ ಕಾನೂನಲ್ಲ, ಸಂವಿಧಾನದ ಅಡಿಯಲ್ಲಿಯೇ ಬರುವಂಥ ಕಾಯ್ದೆ ಇದಾಗಿರುತ್ತೆ. ಏಕೆಂದರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ 2013ರಲ್ಲಿ ಕೋರ್ಟ್ಗೆ ಹೋಗಲಾರದ ಹಾಗೆ ಅವರಿಗೆ ಸಂಪೂರ್ಣವಾದಂಥ ಪರಮಾಧಿಕಾರ ಕೊಡಲಾಗಿರುತ್ತೆ. ಅವರು ಟ್ರಿಬ್ಯುನಲ್ನಲ್ಲೇ ತೀರ್ಮಾನ ಆಗಬೇಕು, ಯಾರಿಗೂ ಕೋರ್ಟ್ ಹೋಗಂಗಿಲ್ಲ ಅನ್ನುವಂಥದ್ದಾಗಿರುತ್ತೆ. ಅದರ ತಿದ್ದುಪಡಿಯನ್ನು ಮಾಡಲಾಗಿದೆ. ಮೂರನೇ ಪಾಯಿಂಟ್, ದಬ್ಬಾಳಿಕೆಯಿಂದ ಈ ಕಾಯ್ದೆ ಏನಾರು ಪಾಸ್ ಆಗಿದೆಯಾ ಅಂತ. ಈ ಮೂರು ಅಂಶಗಳನ್ನ ಮಾತ್ರ ಸುಪ್ರೀಂ ಕೋರ್ಟ್ ನೋಡಬೇಕು. ಬಾಕಿ ವಿಚಾರವನ್ನು ಮಾಡಂಗೇ ಅಲ್ಲ, ಅವರು ಮಾಡಬೇಕಾಗಿದ್ದಷ್ಟೇ. ಶಿಷ್ಟಾಚಾರ ಪಾಲಿಸಿದ್ದೀರಾ, ಸಂವಿಧಾನದ ಆಶಯಕ್ಕೆ ಏನಾದರೂ ಭಂಗ ಬರುತ್ತಾ, ದಬ್ಬಾಳಿಕೆಯಿಂದ ಅನ್ನೋದು ಪಾಸ್ ಆಗಿದೆ. ದಬ್ಬಾಳಿಕೆಯಿಂದ ಪಾಸ್ ಆಗಿರುವಂಥ ಪ್ರಶ್ನೆಯೇ ಬರೋದಿಲ್ಲ. ಏಕೆಂದರೆ ಯಾರೋ ಒಂದು 30-40 ಜನ ಸಂಸತ್ ಸದಸ್ಯರನ್ನು ಅಮಾನತುಗೊಳಿಸಿ ಅವರೆಲ್ಲ ಸಭಾತ್ಯಾಗ ಮಾಡಿ ರಾತ್ರೋರಾತ್ರಿ ಯಾರಿಗೂ ಗೊತ್ತಾಗಲಾರ್ದಾಗೆ ಕದ್ದು ಏನಾದರೂ ಪಾಸ್ ಮಾಡಿದಾರಾ ಈ ಕಾಯ್ದೆಯನ್ನು? ಅಂಥದ್ದೇನಾಗಿಲ್ವಲ್ಲ. 16-16 ತಾಸುಗಳ ಕಾಲ ಚರ್ಚೆಗೆ ಬಿಡಲಾಗಿದೆ. ಎಲ್ಲರೂ ತಮ್ಮ ತಮ್ಮ ವಾದವನ್ನು ಮಂಡನೆ ಮಾಡಿದ್ದಾರೆ, ತಮಗೆ ಬಂದಿರುವಾಗೆ ತಮಗೆ ತೋಚಿದ ಹಾಗೆ ಮಾಡಿದ್ದಾರೆ. ಆದ್ದರಿಂದ ಈ ಮೂರೂ ಅಂಶಗಳನ್ನ ಪರಿಗಣಿಸಿದಾಗ ಕಾನೂನಿನ ಸಮೀಕ್ಷೆ ಮಾಡೋದು ಮಾತ್ರ ಸುಪ್ರೀಂ ಕೋರ್ಟಿನ ಕೆಲಸ, ಅದನ್ನು ಮೀರಿ ಅದೇನು ಮಾಡಂಗಿಲ್ಲ. ಈ ಮೂರನ್ನು ಪಾಲಿಸಲಾಗಿದೆ ಅಂತ ಅಫಿಡವಿಟಲ್ಲಿ ಹೇಳಲಾಗಿದೆ. ಎರಡನೇದಾಗಿ ಹೇಳಲಾಗಿದೆ, ಒಂದು ಮಾತನ್ನು ಹೇಳಿದರು ಯಾರು, ಸಂಜೀವ್ ಖನ್ನಾ ಅವರು. ಏನಂತ, ನಿಮ್ಮ ದೇವಸ್ಥಾನದಲ್ಲಿ ಮುಸಲ್ಮಾನರು ಸದಸ್ಯರಾಗ್ಲಿಕ್ಕೆ ಬಿಡ್ತೀರಾ ಅಂತ ಅಬ್ಸರ್ವೇಷನಲ್ಲಿ ಹೇಳಿದರು, ಆದೇಶದಲ್ಲ. ಈಗ ಅದರ ಸ್ಪಷ್ಟೀಕರಣವನ್ನು ಈ ಅಫಿಡವಿಟಲ್ಲಿ ಕೊಡಲಾಗಿದೆ, ಹೇಳಲಾಗಿದೆ. ವಕ್ಫ್ ಬೋರ್ಡ್ಗೂ ಮತ್ತು ನೀವು ಮುಜರಾಯಿ ಖಾತೆಗೂ ಸಂಬಂಧಪಡಿಸ್ಬೇಕಾಗಿಲ್ಲ, ಅಥವಾ ವಕ್ಫ್ ಬೋರ್ಡ್ಗೂ ಮತ್ತು ದೇವಸ್ಥಾನದ ಟ್ರಸ್ಟ್ಗೂ ಯಾವುದೇ ರೀತಿಯಾದಂಥ ಕಂಪ್ಯಾರಿಸನ್ ಮಾಡೋ ಹಾಗಿಲ್ಲ. ವಕ್ಫ್ ಬೋರ್ಡ್ ಅನ್ನೋದು ಕೇವಲ ಆಡಳಿತಾತ್ಮಕವಾದಂಥ ನಿಗಮ, ಅದು ಅಲ್ಲಿ ಕೇವಲ ಆಸ್ತಿ ವಿಲೇವಾರಿ, ವ್ಯಾಜ್ಯ ಇದರ ಕುರಿತಾಗಿ ನಡೆಯುವಂಥ ಪ್ರಕ್ರಿಯೆಗಳಿರ್ತವೆ. ದೇವಸ್ಥಾನ ಅನ್ನೋದು ಕೇವಲ ಧರ್ಮಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ಅದಕ್ಕೆ ಎರಡನ್ನೂ ನೀವು ಕಂಪೇರ್ ಮಾಡುವ ಹಾಗಿಲ್ಲ.
ಯಾವಾಗ ನಿಗಮ ಮಂಡಳಿ ಮಾಡಲಾಗತ್ತೋ ಆ ಸಂದರ್ಭದಲ್ಲಿ ಜಾತಿ ಧರ್ಮವನ್ನು ನೋಡಿ ಸದಸ್ಯರನ್ನಾಗಿ ಮಾಡುವ ಪ್ರಶ್ನೆಯೇ ಬರುವುದಿಲ್ಲ. ಅದು ವಕ್ಫ್ ಬೋರ್ಡ್ ಅನ್ನೋದು ಮುಸಲ್ಮಾನರ ನಿಗಮ ಆಗಿದ್ರೂ ಕೂಡ ಅದು ಆಡಳಿತಾತ್ಮಕ ವಿಚಾರ ಆಗಿರುವುದರಿಂದ ಅಲ್ಲಿ ಬರುವಂಥ ಆಫೀಸರ್ ಯಾರಿದ್ದಾರೆ, ಅಲ್ಲಿ ಬರುವಂಥ ಸದಸ್ಯರು ಯಾರಿದ್ದಾರೆ, ಯಾವುದೇ ಜಾತಿ ಯಾವುದೇ ಧರ್ಮದವರು ಆಗಿರಬಹುದು. ಇದರ ಸ್ಪಷ್ಟನೆಯನ್ನು ಕೊಡಲಾಗಿದೆ. ಇದರ ಜೊತೆಗೆ ಕಾನೂನಿನ ದುರುಪಯೋಗಕ್ಕೆ ಕಡಿವಾಣ ಹಾಕುವ ಹಾಗೆ ಇದರಲ್ಲಿ ಅಂಶಗಳನ್ನು ಉಲ್ಲೇಖಿಸಲಾಗಿದೆ. ಏನು ಹಂಗಂದರೆ ಕಾನೂನಿನ ದುರುಪಯೋಗ ಅಂತಂದರೆ ಯಾವ 1923ರಿಂದ ಇಲ್ಲಿಯವರೆಗೂ ಏನೇನು ತಿದ್ದುಪಡಿಯನ್ನು ಮಾಡಲಾಗಿದೆಯೋ ಅವೆಲ್ಲ ಏನೇನು ನ್ಯೂನತೆಗಳಿದ್ವೋ ಅದಕ್ಕೆಲ್ಲ ಕಡಿವಾಣ ಹಾಕಿ ಕಾಯ್ದೆಯನ್ನು ಮಾಡಲಾಗಿದೆ ಅಂತ ಅದರಲ್ಲಿ ಸ್ಪಷ್ಟೀಕರಣ ಕೊಡಲಾಗಿದೆ. ಒಂದು ಇದರಲ್ಲಿ ಸ್ಪಷ್ಟವಾದಂಥ ನಿಲುವನ್ನು ಈ ಅಫಿಡವಿಟಲ್ಲಿ ಸಲ್ಲಿಸಲಾಗಿದೆ. ಏನಪ್ಪ ಅಂದರೆ, ಪೂರ್ತಿ ವಿಚಾರಣೆಯನ್ನು ಆಲಿಸಲಾರದೆ ಯಾವುದೇ ರೀತಿಯ ಮಧ್ಯಂತರ ಆದೇಶವನ್ನು ಮಾಡುವ ಹಾಗಿಲ್ಲ. ಸರ್ಕಾರದ ಮನವಿ ಏನಪ್ಪ ಕೋರ್ಟ್ಗೆ ಅಂದರೆ, ನೀವು ಯಾವುದೇ ಮಧ್ಯಂತರ ಆದೇಶವನ್ನು ಇದ್ದಕ್ಕಿದ್ದ ಹಾಗೆ, ಯಾಕೆಂದರೆ ಇದರ ವಿಚಾರಣೆ ಈಗ ಮುಗಿಯಲ್ಲ, ಇದು ಸಂವಿಧಾನಾತ್ಮಕ ವಿಚಾರ ಆಗಿರುವುದರಿಂದ ಹೇಗೆ ಆರ್ಟಿಕಲ್ 370 ವರ್ಷಗಟ್ಟಲೆ ನಡೀತೋ ಅದೇ ರೀತಿಯಾದಂಥ ವಿದ್ಯಮಾನ ಆಗಿರುವುದರಿಂದ ಇದು ವರ್ಷಗಟ್ಟಲೆ ಕೋರ್ಟಲ್ಲಿ ಅಲಿತಾನೇ ಇರುತ್ತೆ ಅದು. ಹಾಗಂತ ಕಾಯ್ದೆ ಜಾರಿ ಆಗಿಬಿಟ್ಟಿದೆ. ಇದೀಗ ವಕ್ಫ್ ಕಾಯ್ದೆ ಜಾರಿಯಾಗಿ ಆಗೋಯ್ತು, ಈಗಾಗಲೇ ಅದನ್ನು ಇಂಪ್ಲಿಮೆಂಟೇಷನ್ ಎಲ್ಲ DCಗಳು ಮಾಡಲೇಬೇಕು, ಅನಿವಾರ್ಯ ಅದು. ಆದರೆ ಇದರ ಕುರಿತಾದಂಥ ವಿಚಾರಣೆ ಏನಿದೆ ಅದು ವರ್ಷಗಟ್ಟಲೆ ನಡೀತಾ ಇರುತ್ತೆ. ಇದು ವರ್ಷಗಟ್ಟಲೆ ನಡೆಯುತ್ತೆ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ನೀವು ಮಧ್ಯಂತರ ಆದೇಶವನ್ನು ಕೊಡಬೇಡಿ ಅಂತ ಅಫಿಡವಿಟ್ನಲ್ಲಿ ಸ್ಪಷ್ಟವಾಗಿ ಸರ್ಕಾರ ಮನವಿಯನ್ನು ಸುಪ್ರೀಂ ಕೋರ್ಟ್ಗೆ ಮಾಡಿಕೊಂಡಿದೆ. ಈಗ ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ, ರಾಜೀವ್ ಧವನ್ನು, ಈ ವಕ್ಫ್ ಯಾರು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್, ಇವ್ರಿಗಿದ್ದಂಥ ಆಶೆ ಏನು ಅಂದರೆ, ಅವರು ತುಂಬ ಚೆನ್ನಾಗಿ ಗೊತ್ತಿತ್ತು ಏನಂತ, ಇದು ಕೇಸಿಗೆ ಮುಗಿಯಲ್ಲ, ಈಗ ಬೇಸಿಗೆ ರಜೆ ಶುರುವಾಗತ್ತೆ ದಿಲ್ಲಿಯಲ್ಲಿ, ಇದರ ಜೊತೆಗೆ ಜಡ್ಜ್ ಚೇಂಜ್ ಆಗ್ತಾರೆ, BR Gavai ಬರ್ತಾರೆ, ಅವರು ಕೂಡ ಇರೋದಿಲ್ಲ ಪೀಠದಲ್ಲಿ, ಅವರು ಇನ್ನೊಂದು 6 ತಿಂಗಳು ಮನೆಗೆ ಹೋಗ್ತಾರೆ, ನವೆಂಬರ್ 11ನೇ ತಾರೀಕು ಮನೆಗೆ ಹೋಗ್ತಾರೆ. ಆದ್ದರಿಂದ ನಾವೇನು ಮಾಡಬೇಕು, ಇದನ್ನು ನಿಲ್ಲಿಸಿ ಸ್ಥಗಿತಗೊಳಿಸೋದು ಹೇಗೆ, ಮಧ್ಯಂತರ ಆದೇಶವನ್ನು ಮಾಡಿ. ಅದನ್ನೇ ಕೇಳ್ತಾ ಇರೋದು. ಅಂದರೆ ಹಾದಿ ತಪ್ಪಿಸೋ ಕೆಲಸ. ಅದಕ್ಕೆ ಭಾಳ ಚೆನ್ನಾಗಿ ಏನಂದರೆ, administration order is entirely different than the law created by the parliament. ಅಂದರೆ ಒಂದು ಅಡ್ಮಿನಿಸ್ಟ್ರೇಷನ್ ಆರ್ಡ್ರು ಏನು, ಯೋಗಿ ಆದಿತ್ಯನಾಥರು ಉತ್ತರ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಹೋಟೆಲ್ನವರು ಬೋರ್ಡ್ಗಳನ್ನು ಹಾಕಬೇಕು, ತಮ್ಮ ತಮ್ಮ ಓನರ್ಶಿಪ್ ಯಾರ್ದು ಅನ್ನೋದ್ರ ಫಲಕ ಇರಬೇಕು. ಮೊಹಮ್ಮದ್ ಸಾಬ್ ಅಂತಿದ್ರು, ಮೊಹಮ್ಮದ್ ಸಾಬು ಜಫಾರ್ ಖಾನ್ ಅಂದರೆ ಜಫಾರ್ ಖಾನು ಬೋರ್ಡ್ಗಳಿರಬೇಕು. ಇದು ಸರ್ಕಾರದ ಆದೇಶ. ಅದಕ್ಕೆ ನೀವು ತಡೆಯಾಜ್ಞೆಯನ್ನು ಕೊಡ್ಬೋದು, ಇದಕ್ಕೆ ಇಂಜಂಕ್ಷನ್ ತರಬಹುದು, ಸರ್ಕಾರದ ಆದೇಶ ಅದು, ಆಯಾ ರಾಜ್ಯದ ಸರ್ಕಾರದ ಆದೇಶ. ಇದು ಹಾಗಲ್ಲ, ಸಂಸತ್ತಿನಲ್ಲಿ ಪಾಸ್ ಆಗಿರುವಂಥ ಕಾನೂನು, ಇದಕ್ಕೆ ತಡೆಯಾಜ್ಞೆ ತರಕ್ಕೆ ಬರೋದಿಲ್ಲ. ಇದಕ್ಕೆ ಮಾಡಬಹುದಾದ್ದೇನೋ ಮಧ್ಯಂತರ ಆದೇಶ ಮಾಡ್ಬೋದು, ಮಧ್ಯಂತರ ಆದೇಶ ಮಾಡೋ ಪ್ರಶ್ನೆ ಇಲ್ಲ. ಏಕೆಂದರೆ ಇಷ್ಟು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಎಲ್ಲ ವಿಷಯಗಳನ್ನು 1323 ಪೇಜ್ಗಳು, ಈ 1323 ಪೇಜಲ್ಲಿ ಏನಿದೆ, ಏನೇನು ಹಳವಂಡಗಳಾಗಿದ್ದಾವೆ, ಏನು ಉಪದ್ವ್ಯಾಪಗಳಾಗಿದ್ದಾವೆ, ಏನು ಆಗಿದ್ದಾವೆ ಇದರಲ್ಲಿ ನ್ಯೂನತೆಗಳು, ಅಷ್ಟನ್ನು ದಾಖಲೆ ಸಮೇತ ಇದರಲ್ಲಿ ಕೊಡಲಾಗಿದೆ. ಹೇಗೆ ತಮಿಳುನಾಡಿನ ಒಂದು ಹಳ್ಳಿ, ಈ ಧರ್ಮ ಬಂದಿರೋದೇ 1400 ವರ್ಷಗಳ ಈಚೆಗೆ, 6ನೇ ಶತಮಾನದ ಈಚೆಗೆ ಬಂದಂಥ ಧರ್ಮ ಇದು. ಅಲ್ಲಿ ಸೌದಿ ಅರೇಬಿಯಾದಲ್ಲಿ, ಇಲ್ಲಿ ಬಂದದ್ದು ಅದಾದಮೇಲೆ 2000 ವರ್ಷಗಳ ಹಳೆಯ ದೇವಸ್ಥಾನ ವಕ್ಫ್ನ ಆಸ್ತಿ ಅಂತ ನೀವು ಕ್ಲೇಮ್ ಮಾಡ್ತೀರಿ ಅಂದರೆ ಅದು ಹೇಗೆ ಮೋಸ ಅನ್ನೋದನ್ನು ದಾಖಲಾತಿಗಳ ಸಮೇತ ಸುಪ್ರೀಂ ಕೋರ್ಟಿಗೆ ಮನವರಿಕೆ ಮಾಡಲಿಕ್ಕೆ ದಾಖಲೆಗಳನ್ನು ಇಡಲಾಗಿದೆ. ಈ ಥರ ಈ ದೇಶಾದ್ಯಂತ ಏನೇನಾಗಿದಾವಲ್ಲ ಎಲ್ಲ ಇದರಲ್ಲಿದ್ದಾವೆ. ಅಷ್ಟೇ ಅಲ್ಲ, ಇದ್ದಕ್ಕಿದ್ದ ಹಾಗೆ 2013ರಿಂದ 2025ರವರೆಗೂ ಏಪ್ರಿಲ್ 8ರವರೆಗೂ 20 ಲಕ್ಷ ಹೆಕ್ಟೇರ್ ಆಸ್ತಿ ವಕ್ಫ್ನ ಆಸ್ತಿಯಾಗಿದೆ, ವಕ್ಫ್ ಬೈ ಯೂಸರ್ ಅಂತೇಳಿ. ಅಷ್ಟು ಜನ ದಾನ ಕೊಟ್ರ, ವಕಾಫ್ ಕೊಟ್ರ? ಸಾಧ್ಯವೇ ಇಲ್ಲ. ಅಷ್ಟು ಜನರಿಗೆ ಮಕ್ಕಳು ಮರಿ ಏನಿಲ್ಲ, ಎಲ್ಲ ಅವರು ತಮ್ಮ ಕುಟುಂಬದವರಿಗೆ ಆಸ್ತಿಯನ್ನು ಪರಭಾರೆ ಮಾಡಲಾರ್ದೆ ಎಲ್ಲವನ್ನೂ ವಕ್ಫ್ ಕಾಯ್ದೆಗೆ ವಕ್ಫ್ ಬೋರ್ಡ್ಗೆ ದಾನ ಮಾಡಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಆ ರೀತಿಯಾದಂಥ ದಾಖಲಾತಿಗಳನ್ನು ಈ ಅಫಿಡೇವಿಟ್ನಲ್ಲಿ ಸೇರಿಸಲಾಗಿದೆ. ಇನ್ನೊಂದು, ಈ ಎಲ್ಲ ಪ್ರಕ್ರಿಯೆ ಆದ ಮೇಲೆ, ಕಾನೂನು ಆದ ಮೇಲೆ ಇದ್ದಕ್ಕಿದ್ದ ಹಾಗೆ ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ಬಿಡೋದಪ್ಪ. ಈಗ ಹೆಂಗಿದ್ರು ಇದು ವಕ್ಫ್ ಬೈ ಯೂಸರ್ ಅಂತ ಹೇಳಲಾಗಿತ್ತು, ಯಾರ್ಯಾರು ಅದನ್ನು ಮುಟ್ತಾರೋ ಅವ್ರದ್ದೇ ಆಸ್ತಿ ಅಂತ ಹೇಳಲಾಗ್ತಾ ಇತ್ತು, ಅದು ಕೋರ್ಟ್ಗೆ ಹೋಗಂಗಿಲ್ಲ ಅಂತೆಲ್ಲ ಮುಂಚೆ ಇತ್ತು. ಈಗ ಕಾಯ್ದೆ ಮಾಡಿಬಿಟ್ಟಿದ್ದಾರೆ. ಹಾಗಂತ ಏಪ್ರಿಲ್ 8, 2025ರಿಂದ ಈಚೆಗೆ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಬೋದಾ? ಮಾಡುವ ಹಾಗಿಲ್ಲ. ಅದರ ಸ್ಪಷ್ಟನೆಯನ್ನು ಕೊಡಲಾಗಿದೆ. ಈಗ ಏನು ಇದು, ಈಗ ಅಫಿಡೇವಿಟ್ ಹಾಕಿದ್ದು ಸರ್ಕಾರದ ಪರವಾಗಿ ಆಯಿತು. ಇದಕ್ಕೆ ರಿಜಾಯಿಂಡರನ್ನು ಈ 5 ದಿವಸದಲ್ಲಿ ಈ ಅಭಿಷೇಕ್ ಮನು ಸಿಂಘ್ವಿ, ಈ ಕಪಿಲ್ ಸಿಬಲ್ಲು, ಈ ರಾಜೀವ್ ಧವನ್ನು ಇವ್ರು ಕೊಡಬೇಕೀಗ. ಅವರಿಗೆ ಕಾಲಾವಕಾಶ ಕೊಡಲಾಗತ್ತೆ 5 ದಿವಸ. ಅದಾದ ಮೇಲೆ ಮೇ 5ನೇ ತಾರೀಕು ಮಧ್ಯಾಹ್ನ ಇದರ ಕುರಿತಾದಂಥ ವಿಚಾರಣೆ ಶುರುವಾಗತ್ತೆ. ಎಂಥ ಸಂದಿಗ್ಧತೆಯಲ್ಲಿದೆ ಸುಪ್ರೀಂ ಕೋರ್ಟು ಅಂದರೆ, ಮೊನ್ನೆ BR Gavai ಅವರು ಒಂದು ಮಾತು ಹೇಳಿದರು. ಈ ವಿಷ್ಣುಶಂಕರ್ ಜೈನ್ ಒಂದು ಪ್ರಕರಣವನ್ನು ತೆಗೆದುಕೊಂಡು ಹೋಗ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತದ ಹೇರಿಕೆಯ ರೀತಿಯ ಅನುಚ್ಛೇದ 355 ಜಾರಿಗೊಳಿಸಲಿಕ್ಕೆ ನಿರ್ದೇಶನವನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟಿಗೆ ಕೇಳಲಿಕ್ಕೆ ಹೋಗ್ತಾರೆ. ಆವಾಗ ಜಸ್ಟಿಸ್ BR Gavai ಮುಂದೆ ಜಡ್ಜ್ ಆಗೋರು, ಅವ್ರು ಹೇಳ್ತಾರೆ, ನಾನು ಹಾಗಾದರೆ ಈಗ ರಾಷ್ಟ್ರಪತಿಯವರಿಗೆ ಆದೇಶವನ್ನು ಮಾಡಲ, ಪರಮಾದೇಶವನ್ನು, ನೀವು ಈ ರೀತಿ ಆರ್ಟಿಕಲ್ 355 ಅನುಷ್ಠಾನಕ್ಕೆ ತನ್ನಿ ಪಶ್ಚಿಮ ಬಂಗಾಳದಲ್ಲಿ ಅಂತ ಕೇಳಲ್ಲ, ಈಗಾಗಲೇ ನಮ್ಮ ಮೇಲೆ ಇನ್ನಿಲ್ಲದ ಹಾಗೆ ಕಳಂಕ ಬಂದಿದೆ, ನ್ಯಾಯಾಂಗದಲ್ಲಿರುವವರೆಲ್ಲ ಶಾಸಕಾಂಗದಲ್ಲಿ ಕೈ ಹಾಕ್ತಾ ಇದ್ದಾರೆ, ಮೂಗು ತೋರಿಸ್ತಾ ಇದ್ದಾರೆ ಅಂತ ನಮ್ಮ ಮೇಲೆ ದೊಡ್ಡದಾದಂಥ ಆರೋಪ ಇದೆ. ಅಂಥದ್ರಲ್ಲಿ ಈ ರೀತಿ ಪಿಟಿಷನ್ ತಂದಿದ್ದೀರಿ ನೀವು. ನಿಮ್ಮ ಹೆಸರಲ್ಲೇ ವಿಷ್ಣು ಇದ್ದಾನೆ, ನಿಮ್ಮ ಹೆಸರಲ್ಲೇ ಶಂಕರ ಇದ್ದಾನೆ, ನೀವೇ ಮೂರನೇ ಕಣ್ಣನ್ನು ತೆರೆದು ಇದಕ್ಕೇನು ಸೊಲ್ಯೂಷನ್ ಕಂಡು ಹಿಡಿತೀರೋ ಕಂಡು ಹಿಡೀರಿ ಅಂತ ತಮಾಷೆ ಮಾಡಿದರು. ಅಂದರೆ ಈಗ ಜಡ್ಜ್ಗಳಿಗೆ ಒಂದು ಕಡೆ ಕಾಶ್ಮೀರದಲ್ಲಾದಂಥ ನರಮೇಧದಿಂದ ಆಗಿರುವಂಥ ಅತಿ ದೊಡ್ಡದಾದಂಥ ದೇಶದಲ್ಲಿ ಹಿಂದೂಗಳಿಗೆ ಮೇಲಾದಂಥ ಆಕ್ರಮಣದ ಕುರಿತಾದಂಥ ಮನಸ್ಥಿತಿ, ಎರಡನೇದು ವಕ್ಫ್ ಅನ್ನುವಂಥ ದಬ್ಬಾಳಿಕೆ, ಇದರ ಮಧ್ಯೆ ಇದ್ರ ಕುರಿತು ಏನು ತೀರ್ಪು ಕೊಡಬೇಕು ತಿಳಿಯಲಾರದಂಥ ಅಯೋಮಯ ಸ್ಥಿತಿಗೆ ಬಂದು ಕೂತಿದ್ದಾರೆ. ದೇಶದಲ್ಲಿ ವಾತಾವರಣ ಹೇಗೆ ಬದಲಾಗತ್ತೆ ನೋಡಿ. ನಿನ್ನೆ ಇದ್ದದ್ದು ಇವತ್ತಿರೋದಿಲ್ಲ, ಇವತ್ತಿದ್ದದ್ದು ನಾಳೆ ಇರೋದಿಲ್ಲ. ಇಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ. ಈಗ ಸುಪ್ರೀಂ ಕೋರ್ಟು ಯಾವ ನಡೆಯನ್ನು ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕು. ಭಾಳ ಇಂಟ್ರೆಸ್ಟಿಂಗ್ ಆದ ವಿಚಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.